Hi friends, welcome to my YouTube channel JyothiNivasaVlogs. ಇವತ್ತು ಸೋಮವಾರ. ನಾ ಬೆಳಗ್ಗೆ ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಉಪ್ಪಿಟ್ಟು ಮಾಡಿದ್ದೆ. ತೊ ಹೇಳೋದು ತುಂಬ ಟೈಮ್ ಆಗೋಯ್ತು. ಆರು ಐವತ್ತರಲ್ಲಿದ್ದೆ. ಆರು ಐವತ್ತರಲ್ಲಿದ್ದು ನನ್ನ ಮಗನೂ ಏಳಿಸಿ ಹಾಲು ಥರ ಕಳಿಸ್ಬಿಟ್ಟು ನಾನು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿ ಅವನಿಗೂ ತಿಂಡಿ ಕೊಟ್ಬಿಟ್ಟು ಬಾಕ್ಸ್ಗೆ ಅದನ್ನೇ ಹಾಕ್ಕೊಟ್ಟು, ಟ ಮಮ್ಮಿ ಉಪ್ಪಿಟ್ಟು ಹಾಕಿದ್ರಲ್ಲ ತಿನ್ನೋಕ್ಕಾಗಲ್ಲ ಅಂತ ಇದನ್ನ. ಸರಿಕಪ್ಪ, ಏನು ಮಾಡೋಕೆ, ಟೈಮ್ ಆಗ್ಬಿಟ್ಟದ, ಬೇರೆ ತಿಂಡಿ ಮಾಡೋಕ್ಕಾಗಲಿಲ್ಲ, ಅದರಿಂದ ಉಪ್ಪಿಟ್ಟು ಮಾಡಿದ್ದೀನಿ. ಅಲ್ಲಿ ಮೊಸರು ಪ್ಯಾಕೆಟ್ ತಗೊಬಿಡು, ಜೊತೆಗೆ ಸರಿ ಆಯ್ತದೆ ಅಂತ ಹೇಳ್ಬಿಟ್ಟು ಅವ್ನಿಗೆ ಬಾಕ್ಸ್ಗೆ ಉಪ್ಪಿಟ್ಟು ಹಾಕಿ ಕಳಿಸ್ಬಿಟ್ಟು ನಾನು ಇಲ್ಲಿ ನಮ್ಮ ಮನೆಯವರು ನೆನ್ನೆ ಕೆಲ್ಸಕ್ಕೆ ಹೋಗಿರಲ್ಲ, ಅವ್ರ ಮನೆಯಿಂದ ಹಸಿಮೆಣ್ಸಿನ್ಕಾಯಿ ಇಸ್ಕೊಂಡು ಬಂದಿದ್ರು. ಅದನ್ನ ತೊಳೆದ್ಬಿಟ್ಟು ಸೋರ್ಲಾಕೋ ಫ್ರಿಜ್ಗೆ ಎತ್ತಿಟ್ಬಿಡ್ಬೋದು ಅಂತೇಳಿ ತೊಳಿತಾ ಬಿಡಿಸ್ಬಿಟ್ಟು ತೊಳಿತಾ ಇದ್ದೆ. ಅದರಲ್ಲಿ ಒಂದು ಸಣ್ಣದೊಂದು ಹಸಿರು ಮೆಣ್ಸಿನ್ಕಾಯಿ ನೋಡಿದೆ. ಅದು ನೋಡಿ ನಮ್ಮ ಶ್ರೇಯನೇ ನನಗೆ ನೆನಪಾದ್ಲು. ನಮ್ಮ ಶ್ರೇಯ ಕಣಿಗೆ ಪುಟ್ಟ ಪುಟ್ಟದಾಗಿತ್ತು ಹಸಿಮೆಣ್ಸಿನ್ಕಾಯಿ. ಅದನ್ನ ನೋಡ್ಬಿಟ್ಟು ಅವಳು ತೋರಿಸು, ಅವಳು ಬಂದ್ಲೆ ಹಬ್ಬಕ್ಕೆ ಬಂದ್ರೆ ಅವಳಿಗೆ ತೋರಿಸು ಅಂತೇಳಿ ಅದು ಎತ್ತಿಟ್ಟು ಎತ್ತು ಮಾಡಿಬಿಟ್ಟು ನಾನು ತಿಂಡಿ ತಿನ್ಕೊಂಡು ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿನ್ಕೊಂಡು ಮತ್ತು ಪಾತ್ರೆನೆಲ್ಲ ತೊಳೆದಿಟ್ಬಿಟ್ಟು ನನ್ನ ಮಗಳು ಹನ್ನೆರಡು ಗಂಟೆಗೆ ಬರ್ತೀನಿ ಮಮ್ಮಿ ಅಂತ ಫೋನ್ ಮಾಡಿದ್ಲು. ನನ್ನ ತಂಗಿ ಮನೆಗೆ ಹೋಗಿದ್ದಾಳಲ್ಲ ಅವಳು, ಹಬ್ಬಕ್ಕೆ ಇವತ್ತು ಸೋಮವಾರ ಇವತ್ತು ಬರ್ತಾಯಿದ್ದಾಳೆ ಅವಳು. ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಬರ್ತಾಳೆ ಅವಳು. ಬರೋ ಗಂಟ ನಾನು ಅನ್ನ ಸಾಂಬಾರು ಮಾಡಿಟ್ಬಿಡು ಅಂತೇಳಿ ಬೇಳೆ ಸಾಂಬಾರು ಮಾಡಿ ಅನ್ನ ಮಾಡಿಟ್ಟು, ಪಲ್ಯಕ್ಕೆ ಬೀನಿಸ್ ಕತ್ತರಿಸಿಟ್ಟು ಅದನ್ನೂ ಆಮೇಲೆ ಮಾಡ್ಕೊಳ್ಳೋ ಪಲ್ಯನ ಇವಾಗೇನು ಬ್ಯಾ ಸಾಯಂಕಾಲ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಸೊ ಬೀನಿಸ್ ಕತ್ತರಿಸ್ಬಿಟ್ಟು ಫ್ರಿಜ್ಗೆ ಎತ್ತಿಟ್ಬಿಟ್ಟು ಹಾಲು ಕಾಯಿಸ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡಿ ಮಡಗ್ದೆ. ಅವಳು ಹನ್ನೆರಡು ಗಂಟೆ ಬಸ್ ಮಿಸ್ ಆಯಿತು ಅಂತೇಳಿ ಒಂದು ಗಂಟೆ ಬಸ್ಸಲ್ಲಿ ಬಂದಳು. ನಮ್ಮಪ್ಪನೂ ಬಂದು ಸರಿ ಒಂದು ಪರಂಗಿ ಸೊಸಿ ತಗೊಬಂದಿತ್ತು, ತಕ ಇದು ಹಾಕ್ಬಿಡು ಪರಂಗಿ ಸೊಸಿ ತಗೊಬಂದೀನಿ ಅಂತ ಹೇಳ್ಬಿಟ್ಟು ಅದು ಕೊಡ್ತು. ನಾನು ಹಾಕು ಮಡ್ಗಣ ಎಲ್ಲ ಇದಾಗ್ಬಿಟ್ಟದಲ್ಲ ಹಾಕೋದು ತಕ, ಬಿಸಿಲು ಬೇರೆ ಮಳೆ ಇಲ್ಲ ನೆನ್ನೆಯಿಂದ ಅಂತ ಹೇಳ್ದೆ. ಅದಕ್ಕೆ ಏನಿಲ್ಲ ನೀರು ಇಕ್ಕೊಂಡ್ರೆ ಆಯಿತು ತಕ ಹಾಕ್ಬಿಡು ಅಂದ್ಬಿಟ್ಟು ತಂದು ಕೊಡ್ತು. ಸರಿ ಅಂತೇಳಿ ಉಪ್ಪಿಟ್ಟಿತ್ತು, ಉಪ್ಪಿಟ್ಟು ಮತ್ತು ಸಾಂಬಾರು ಮಾಡಿದ್ನಲ್ಲ ಅದನ್ನ ನಮ್ಮ ಅಣ್ಣಂಗೆ ಕೊಟ್ಬಿಟ್ಟು ನಮ್ಮ ಅಣ್ಣ ತಿಂತ ನಮ್ಮ ಅಣ್ಣಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ದೆ. ಅಷ್ಟಕ್ಕೆ ನನ್ನ ಮಗಳು ಹನ್ನೆರಡು ಗಂಟೆ ಬಸ್ ಮಿಸ್ ಆಯಿತು ಅಕ್ಕ ಮಮ್ಮಿ ಅಂದ್ಬಿಟ್ಟು ಒಂದು ಗಂಟೆ ಬಸ್ಸಲ್ಲಿ ಬಂದಳು. ಅವಳು ಬಂದಮೇಲೆ ಅವಳಿಗೂ ಅನ್ನ ಸಾಂಬಾರು ಮಾಡಿ ರೆಡಿಯಾಗಿತ್ತಲ್ಲ ಅನ್ನ ಸಾಂಬಾರು ಹಾಕ್ಕೊಟ್ಟು ನಾನು ಅವಳಂಗೆ ಕೂತ್ಕೊಂಡು ಒಂದು ಸ್ವಲ್ಪ ಅನ್ನ ಸಾಂಬಾರು ತಿನ್ಕೊಂಡು ಅವನ್ನೆಲ್ಲ ಬೆಳಕು ಮಡಗ್ಬಿಟ್ಟು ಬೆಳಗ್ನಿಲ್ಲ, ಆಮೇಲೆ ಬೆಳಕಳು ಅಂತ ಹೇಳ್ಬಿಟ್ಟು ಅವಳೊಂದು ಮಾತಾಡ್ತಾಯಿದ್ದೆ. ಆಮ್ಯಾಕೆ ಅವಳು ಮಮ್ಮಿ ಪ್ರಾಡಕ್ಟ್ ಬಂದದೆ ಅಂತ ಹೇಳ್ದಲ್ಲ, ಅದು ಯಾವ ರೀತಿ ಇದು ಏನು ಯೂಸ್ ಮಾಡಿ ನೋಡು ಅಂತಂದ್ಲು. ಸರಿ ಆಯಿತು ಇವತ್ತು ಯೂಸ್ ಮಾಡು, ಏನೂ ಕೆಲಸ ಇಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಅದನ್ನ ಯೂಸ್ ಮಾಡೋಕೆ ಓಪನ್ ಮಾಡಿ ಯೂಸ್ ಮಾಡೋಕೆ ರೆಡಿ ಮಾಡ್ಕೊಂಡು. ಇದು ಯಾವ ರೀತಿ ಯೂಸ್ ಮಾಡೋದು ಅಂತಂದ್ರೆ ನೀರು ಕಾಯಿಸ್ಕೊಂಡು ಅದಕ್ಕೆ ಒಂದು ಪೌಡ್ರ್ ಕೊಟ್ಟಿರ್ತಾರೆ. ಫಸ್ಟು ಉಪ್ಪು ಹಾಕಿ ಎಳ್ಳು ಉಪ್ಪು ಹಾಕಿ ನೀರು ಕಾಯಿಸ್ಕೊಳ್ಳೋದು. ಆ ಎಳ್ಳು ಉಪ್ಪು ಹಾಕಿ ನೀರು ಕಾಯಿಸ್ಕೊಂಡಾದ್ಮೇಲೆ ಆ ಪೌಡ್ರ್ ಹಾಕ್ಬಿಟ್ಟು ಆ ಪೌಡ್ರ್ ಕಲಕ್ಬಿಟ್ಟು ವೈಟು ಬಟ್ಟೆನ ಅದ್ರೊಳಗೆ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕು. ಕುದಿಸಾದ್ಮೇಲೆ ಬೇರೆ ಇನ್ನೊಂದು ಪಾತ್ರಕ್ಕೆ ತಣ್ಣೀರು ಹಾಕ್ಕೊಂಡು ಇನ್ನೊಂದು ಥರ ಪ ಒಂಥರ ಆಯಿಲ್ ರೀತಿ ಕೊಟ್ಟಿರ್ತಾರೆ, ಆ ಶ್ಯಾಂಪು ರೀತಿ, ಅದು ಹಾಕ್ಬಿಟ್ಟು ಆ ಬಟ್ಟೆನ ತೆಗೆದು ಆ ತಣ್ಣೀರೊಳಗೆ ಹಾಕೋದು. ಹಾಕ್ಬಿಟ್ಟು ಅದು ಎತ್ತಿ ಹಿಂಡ್ಬಿಟ್ಟು ಬಿಸ್ಲಿಗೆ ಬಿಸ್ಲಿಗೆ ಒಣಗಿ ನೆರಳಲ್ಲಿರಲೆ ನೆರಳಲ್ಲೇ ಒಣಗ್ಬೇಕು. ಅದನ್ನು ನೆರಳಲ್ಲಿ ಒಣಗಿ ಒಣಗಾದ್ಮೇಲೆ ಯಾವ ರೀತಿ ಬಂದು ಏನೋ ನೋಡು ಅಂತೇಳಿ ನಾನು ಆ ರೀತಿಯೇ ಮಾಡಿ ಅಜ್ಜಿ ಅದನ್ನ ಹಿಂಡ್ಬಿಟ್ಟು ನೆರಳು ಒಣಕಿ ಒಣಗ್ತಿ. ಇದು ನೋಡಿದ ಮಟ್ಟಿಗೆ ನಾನು ಇಷ್ಟ ನನಗೆ ಅನಿಸೋದೇನಂದ್ರೆ ಕಾಟನ್ ಬಟ್ಟೆಗಳು ಚೆನ್ನಾಗಿ ಕಲರು ಚೆನ್ನಾಗಿ ಹಿಡಿತದ, ಪಾಲಿಸ್ಟರ್ ಬಟ್ಟೆಗೆ ಅಷ್ಟೊಂದು ನೀಟಾಗಿ ಕಲರೇನು ಹಿಡಿಯಲ್ಲ ಅನ್ನಿಸ್ತು. ಯಾಕಂದ್ರೆ ನಾನು ಹಿಂಡೋ ಹೊತ್ಲಿ ನೋಡಿದೆ, ನಾನು ಎರಡು ಪಂಚೆಗೆ ಯೂಸ್ ಮಾಡಿದೆ. ಒಂದು ಕಾಟನ್ ಪಂಚೆ ಮತ್ತು ಒಂದು ಪಾಲಿಸ್ಟರ್ ರೀತಿ ಇತ್ತು ಪಂಚೆ. ಅಂದರೆ ಪಾಲಿಸ್ಟರ್ ಅಂದರೆ ಪ್ಯೂರ್ ಪಾಲಿಸ್ಟರ್ ಅಲ್ಲ, ಕಾಟನ್ ಮಿಕ್ಸ್ ಪಾಲಿಸ್ಟರು. ಅವೆರಡು ಬ ಬ ಪಂಚೆಗೆ ಹಚ್ಚಿ ಯೂಸ್ ಮಾಡಿ ನೋಡಿದಾಗ ಗೊತ್ತಾಯಿತು ಇದು ಕಾಟನ್ ಬಟ್ಟೆಗೆ ಚೆನ್ನಾಗಿ ಹಿಡಿತದ, ಪಾಲಿಸ್ಟರು ಪಂಚೆಗೆ ಮಾತ್ರ ಅಷ್ಟೊಂದು ನೀಟಾಗಿ ಆಗಲ್ಲ ಅಂತ ಅನ್ನಿಸ್ತು. ಸರಿ ಅಂತೇಳಿ ಆಯಿತು, ಬಂದಷ್ಟು ಬರಲಿ ಅಂತೇಳಿ ಅದನ್ನ ಒಣಗಿಕ್ಬಿಟ್ಟು ಮತ್ತು ಅವನ್ನೆಲ್ಲ ಪಾತ್ರೆ ಇದ್ನಲ್ಲ ಅವನ್ನೆಲ್ಲ ಬೆಳಗ್ಗೆ ತೊಳೆದು ಎಲ್ಲನೂ ಎತ್ತು ಮಾಡಿಬಿಟ್ಟು, ನಮ್ಮ ಮನೆಯವರು ನೈನ್ ಜನ ಬರ್ಬೇಕಾದ್ರೆ ಅದೇ ಕೆಲ್ಸಕ್ಕೆ ಹೋಗಿರಲ್ಲ ಅವ್ರು ನೆನ್ನೆ ಬಂದ್ರಲ್ಲ ಅವಾಗ ಕವರ್ ನಾವು ತಗೊಬಂದಿರು. ಯಾಕಂದರೆ ಇದು ಇದು ಹೊಲ ಕಸಕ್ಕೆ ಯೂಸ್ ಆಯ್ತಾ ನೀರೊಲೆಗ, ಇನ್ನು ಮಳೆಗಾಲ ಮಳೆಗಾಲ ಆದ್ದರಿಂದ ಚೆನ್ನಾಗಿ ಉರಿತಾವೆ ಹೊಲಗ ಅಂತ ಹೇಳ್ಬಿಟ್ಟು ಅವ್ರು ತಗೊಬಂದರು. ಏನಕ್ಕೆ ಮನೆಯವರು ಅವ್ರ ಮನೆಯವರೇ ಕೆಲಸದವ್ರ ಮನೆಯವರೇ ಬೇಡ ನಮ್ಗೆ ಇದು ಎಲ್ಲನೂ ಒಟ್ಟಿಗೆ ಸೇರಿಸಿ ಬೆಂಕಿ ಹಚ್ಬಿಡ್ತೀವಿ, ಏನಕ್ಕೆ ನಾವು ನಮ್ಮಲ್ಲಿ ನಮ್ಮಲ್ಲಿ ನೀರೊಲೆ ಇಲ್ಲ, ನಮ್ಮಲ್ಲಿ ಸೋಲಾರ್ ಇರೋದು, ಅದರಿಂದ ಬೇಡ ಅಂತ ಹೇಳಿದ್ರಂತೆ. ಅದರಿಂದ ನಮ್ಮ ಮನೆಯವರು ಸರಿ ನಾನೇರೋ ತಗೊಂಡೋಗ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು ಅದು ಈಸ್ಕೊಂಡು ಬಂದು ಇಟ್ಟಿದ್ದರು. ಅದರಿಂದ ಇವತ್ತೇನು ಕೆಲಸ ಇಲ್ಲ ಅಂತೇಳಿ ನಾನು ನನ್ನ ಮಗ ಇಬ್ಬರು ಭೀ ಮಾತು ಮಾತಾಡ್ಕೊಂಡು ಅದನ್ನೆಲ್ಲನೂ ಚೀಲ ತುಂಬಿ ಚೀಲ ತುಂಬಿಟ್ಕೊಂಡು ಒಂದು ಒಂದು ಮೂರು ಚೀಲ ಆಯಿತು.